ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಕರ್ನಾಟಕದಲ್ಲಿ ನಿವೃತ್ತ ಸರ್ಕಾರಿ ನೌಕರರು ತಮ್ಮ ಬೇಡಿಕೆಗಳಿಗಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಮುಖ್ಯವಾಗಿ 8ನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರಿಗೆ ಅನ್ಯಾಯವಾಗುವುದನ್ನು ತಡೆಯಲು ಮತ್ತು ತುಟ್ಟಿಭತ್ಯೆಯನ್ನು ನಿಲ್ಲಿಸುವ ಕೇಂದ್ರ ಸರ್ಕಾರದ ನಿರ್ಧಾರವನ್ನು ವಿರೋಧಿಸಿ ಅವರು ಪ್ರತಿಭಟಿಸಿದ್ದಾರೆ. ತುಟ್ಟಿಭತ್ಯೆ ಡಿಎ ರದ್ದುಪಡಿಸುವ ವಿರೋಧ. ಕೇಂದ್ರ ಸರ್ಕಾರವು ಪ್ರತಿ 6 ತಿಂಗಳಿಗೊಮ್ಮೆ ಹೆಚ್ಚಾಗುವ ತುಟ್ಟಿಭತ್ಯೆಯನ್ನು ನಿಲ್ಲಿಸಿ ನಿವೃತ್ತ ನೌಕರರಿಗೆ ಕೇವಲ ಮೂಲ ವೇತನವನ್ನು ನೀಡುವ ಕಾನೂನನ್ನು ಜಾರಿಗೊಳಿಸಲು ಹೊರಟಿರುವುದನ್ನು ರಾಜ್ಯ ಸರ್ಕಾರಿ ತಾಲೂಕು ಘಟಕದ ನಿವೃತ್ತ ನೌಕರರ ಸಂಘವು ತೀವ್ರವಾಗಿ ವಿರೋಧಿಸಿದೆ. 8ನೇ ವೇತನ ಆಯೋಗದಲ್ಲಿ ಅನ್ಯಾಯ ತಡೆ. 2026ರ ಏಪ್ರಿಲ್ 1ರ ಮೊದಲು ನಿವೃತ್ತರಾದ ಸರ್ಕಾರಿ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರಿಗೆ 8ನೇ ವೇತನ ಆಯೋಗದಲ್ಲಿ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಪರಿಷ್ಕರಿಸದಿರುವುದು ಆರ್ಥಿಕ ನಷ್ಟಕ್ಕೆ ಕಾರಣವಾಗುತ್ತದೆ ಎಂದು ಸಂಘವು ಆತಂಕ ವ್ಯಕ್ತಪಡಿಸಿದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಾರ್ಚ್ 25ರಂದು ಲೋಕಸಭೆಯಲ್ಲಿ ಈ ಸಂಬಂಧ ನಿರ್ಣಯ ಕೈಗೊಂಡಿರುವುದನ್ನು ಖಂಡಿಸಲಾಗಿದೆ. ಪಿಂಚಣಿಯು ಸಾಮಾಜಿಕ ಕಲ್ಯಾಣ ಯೋಜನೆಯಾಗಿದ್ದು, ವೃದ್ಧಾಪ್ಯದಲ್ಲಿ ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತದೆ ಮತ್ತು ಪಿಂಚಣಿದಾರರು ಸ್ವಾಭಿಮಾನದಿಂದ ಬದುಕಲು ನೆರವಾಗುತ್ತದೆ ಎಂದು ಸಂಘದ ಅಧ್ಯಕ್ಷ ಎಚ್ಎಂ ಶೆಟ್ಟರ್ ತಿಳಿಸಿದ್ದಾರೆ. ಜಮಖಂಡಿ ನಗರದ ಎಜಿ ದೇಸಾಯಿ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಅಲ್ಲದೆ ಪ್ರಧಾನಮಂತ್ರಿಗಳಿಗೂ ತಹಶೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ Umesh Gasti, KG Ghanti, PV Tulasigeri, CP Megadi, Kallappa Teli, BM Janawada, PR Ramatala, SR Patil, MD Sank ಸೇರಿದಂತೆ ಹಲವು ನಿವೃತ್ತ ನೌಕರರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
बोलो भारत माता की बोलो भारत माता की वंदे मातरम, वंदे मातरम। ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ.
ಸರ್ಕಾರಕ್ಕೆ, ನಿವೃತ್ತಿ ಪಿಂಚಣಿಯನ್ನು ನಿಲ್ಲಿಸುವ ಮಸೂದೆಯನ್ನು ಹೊರಡಿಸುವ ಸರ್ಕಾರಕ್ಕೆ, ತುಟ್ಟಿ ಭತ್ಯೆಯನ್ನು ನಿಲ್ಲಿಸುವ ಮಸೂದೆಯನ್ನು ಹೊರಡಿಸುವ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? बोलो भारत माता की, बोलो भारत माता की। ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
बोलो भारत माता की, बोलो कर्नाटक माता की, ವಂದೇ ವಂದೇ.
ನಿವೃತ್ತಿ ಪಿಂಚಣಿ ರದ್ದುಪಡಿಸುವ ಮಸೂದೆಯನ್ನು ಹೊರಡಿಸುವ ಸರ್ಕಾರಕ್ಕೆ.
ರಾಜಕಾರಣಿಗಳು, MLA, MLC ಏನು ರಾಜ್ಯಸಭಾ ಸದಸ್ಯರು ಅವ್ರು ಏನ್ ಮಾಡ್ತಾರ? ಪ್ರತಿ 5 ವರ್ಷಕ್ಕೊಮ್ಮೆ ಒಂದು ಪೀಳಿಗೆ ಒಂದೊಂದು ಇದನ್ನ ತಗೋತಾರ, ಪೆನ್ಷನ್ ತಗೋತಾರ. ಮತ್ತೆ ನಾವು 40 ವರ್ಷ ಮಾಡಿದ್ರು ನಮ್ಗಿಲ್ಲ ಅಂದ್ರೆ ಹೆಂಗ? ಈಗ ಅವ್ರೇಂದ್ರೆ ಬರೇ ಬೇಸಿಕ್ ಏನೈತಿ ಅದ್ರ ಮ್ಯಾಗ ಆ ಜೀವನ ಅದು ಹೆಂಗ್ ಸಾಧ್ಯ ಆಗತ್ತೆ? ಆಮೇಲೆ ಅದರ ಒಂದು
बोलो भारत माता की, बोलो भारत माता की। वंदे वंदे। बोलो भारत माता की, वंदे वंदे।
ನಾನು ಶ್ರೀ HM Shettar, ನಿವೃತ್ತ ನೌಕರ ಸಂಘದ ಜಮಖಂಡಿ ತಾಲೂಕಾ ಅಧ್ಯಕ್ಷ. ಇವತ್ತಿನ ದಿವಸ 8ನೇ ವೇತನ ಆಯೋಗದಲ್ಲಿ, ಕೇಂದ್ರ ಸರ್ಕಾರ ಮಾಡಿದ 8ನೇ ವೇತನ ಆಯೋಗದಲ್ಲಿ ಹಣಕಾಸಿನ ಮಂತ್ರಿಗಳಾದಂಥ ಶ್ರೀಮತಿ ಸೀತಾರಾಮನ್ರವರು, ನಿರ್ಮಲಾ ಸೀತಾರಾಮನ್ರವರು 1/4/2026ರ ಒಳಗಾಗಿ ಯಾರು ಚಾಲ್ತಿ ಪಿಂಚಣಿದಾರದಾರ ಅವ್ರಿಗೆ DA ಕೊಡೋಂಗಿಲ್ಲ. 1/4/2026 ನಂತರ ಯಾರು ಇದನ್ನು ಮಾಡ್ತಾರೆ ಅವ್ರಿಗೆ DA ಇರಲಾರ್ದ, ಕೇವಲ ತುಟ್ಟಿ ಭತ್ಯೆ ಇರಲಾರ್ದ ಬೇಸಿಕ್ ಪೇನೇ ಇಷ್ಟೇ ಕೊಡ್ಬೇಕಂತ ತಿಳ್ಕೊಂಡು ಅವಾಯ್ಡ್ ಮಾಡ್ರ. ಇದು ಕೋರ್ಟಿನ ವಿರುದ್ಧದ. 1/7/2015ರೊಳಗೆ ಶ್ರೀ ಅಂದ್ರೆ 1125/15 ಈ ಪ್ರಕರಣದೊಳಗೆ ಶ್ರೀ ಸೇನ್ಗುಪ್ತಾ ಅನ್ನೋರು ಏನು ಮಾಡಿದ್ರಂದ್ರೆ SR Sengupta ಅವರು ಒಂದು ಪ್ರಕರಣದ ಪ್ರಕಾರ ಹೈಕೋರ್ಟ್, ಇದು ಸುಪ್ರೀಂ ಕೋರ್ಟ್ ಏನು ಮಾಡಿದಂದ್ರೆ ಇದು ಪಿಂಚಣಿದಾರರ ಹಕ್ಕೈತಿ, ಅದನ್ನು ಮಾಡಕ್ಕೆ ಬರೋದಿಲ್ಲ, ನೀವು ಏನು ಇದು ಮಾಡಬಾರ್ದು, ಇದ್ದಂಗೆ ಈಗ ಏನೈತಿ ಆ DA ಅದನ್ನು ಕೊಡಬೇಕು. ಆಮೇಲೆ ಕಾಲ ಕಾಲಕ್ಕೆ ಆ ವೇತನ ಪರಿಶ್ರಮ ಪಿಂಚಣಿದಾರಿಗೆ, ಕುಟುಂಬ ಪಿಂಚಣಿದಾರಿಗೆ ಕೂಡ ಪರಿಷ್ಕರಣೆ ಮಾಡ್ಬೇಕಂತ ತಿಳ್ಕೊಂಡು ಆರ್ಡರ್ ಆಗೈತೆ, ಅದೇ ಪ್ರಕಾರ ಹೋಗಬೇಕು. ಆಮೇಲೆ ರಾಜಕಾರಣಿಗಳು ಏನು ಮಾಡ್ತಾರಂದ್ರೆ ಅವರು 20 ವರ್ಷ ತನಕ ಇದು ಇದ್ರಂದ್ರೆ 5 ವರ್ಷ ಪೀರಿಯಡ್ ಅಂದ್ರೆ ನಾಲ್ಕು ನಾಲ್ಕು ಆತು, ನಾಲ್ಕು ಪಿಂಚಣಿ ತೊಗೋತಾರೆ. ನಾವು 40 ವರ್ಷದೊಳಗೆ ತೊಗೊಂಡು ಸರ್ವಿಸ್ ಸೇವೆ ಸಲ್ಲಿಸಿದ್ರು ಒಂದು ಪಿಂಚಣಿದೊಳಗೆ ನಮ್ಗೆ ಇದನ್ನು ಮಾಡ್ತೀರಿ. ಅದ್ರಾಗ ಸಿ ಮತ್ತು ಡಿ ದರ್ಜೆ ನೌಕರಿಗೆ ಭಾಳ ತೊಂದರೆ ಆಗತ್ತೆ. ಈಗಿನ ಪ್ರಧಾನಮಂತ್ರಿಗಳು ಏನು ಮಾಡಿದ್ರು ಅಂದ್ರೆ 70 ವರ್ಷ ಮೇಲ್ಪಟ್ಟದವರಿಗೆ 5 ಲಕ್ಷದವರೆಗಿನ ಒಂದು ಆರೋಗ್ಯ ಸಂಜೀವನಿ ಅಂತ ತಿಳ್ಕೊಂಡು ಅದನ್ನು ಇದು ಮಾಡ್ಯಾರ. ಅದೊಂದು ಸ್ತುತ್ಯವಾದಂಥ ಕಾರ್ಯಕರ್ತೆ. ಅದನ್ನು ನಾವು ಅವ್ರಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೀವಿ. ತಾವು ಈ ಪ್ರಕಾರ ಮಾಡಲಾರ್ದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಏನು ನ್ಯಾಯಾಂಗ ಮಾಡಿದಂಥ ಇದ್ರೊಳಗೆ ನೀವು ಶಾಸಕಾಂಗದವ್ರು ಕೈ ಹಾಕಬಾರ್ದು. ಇದು ಕೋರ್ಟಿನ ವಿರುದ್ಧ ಮಾಡ್ದಂಗೆ ಆಕತಿ. ದಯಮಾಡಿ ಅದನ್ನು ಮಾಡ್ಲಾರ್ದನ ಈ ಪ್ರಕಾರ ಯಥಾ ಪ್ರಕಾರವಾಗಿ ಮುಂದೆ ಹೋಗಲಿ, ಅದನ್ನೇ ಅದೇ ಪ್ರಕಾರ ಮಾಡ್ರಿ ತಿಳ್ಕೊಂಡು ತಮ್ಮಲ್ಲಿ ನಾವು ಕಳಕಳಿಯ ಒಂದು ವಿನಂತಿಯನ್ನು ಮಾಡ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು subscrib ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.